ಗೆಳೆಯರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ರೆಡ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಬೆಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಮ್ಮ ಹೊಸ ವಿಡಿಯೋ ಅಪ್ಡೇಟ್ಗಳು ನಿಮಗೆ ಮೊದಲು ಸಿಗುತ್ತವೆ. ಹಾಯ್, ನಾನು ದಿವಾಕರ್, ನೀವು ನೋಡ್ತಿರೋ channel Divakar tech world.
Hi friends, welcome to Divakar Tech World. ಗೆಳೆಯರೆ, Jio summer surprise offer ಇನ್ನೂ ಕೆಲವೇ ದಿನ ಇರುತ್ತೆ ಅಂತ ಹೇಳ್ತಾ ಇದ್ರು. ಏಪ್ರಿಲ್ ಏಳು, ಏಪ್ರಿಲ್ ಎಂಟು, ಏಪ್ರಿಲ್ ಒಂಬತ್ತು ಮೂರು ದಿನಗಳ ಕಾಲ ಟ್ರಯೋ ಹತ್ರ ಅವಕಾಶ ಕೇಳಿದ್ರು. ಈ Jio summer surprise offer April ಒಂಬತ್ತಕ್ಕೆ ಸ್ಟಾಪ್ ಆಗಿದೆ. ಏಪ್ರಿಲ್ ಒಂಬತ್ತರ ನಂತರ ಅಂದ್ರೆ ಇವತ್ತಿಂದ ನಿಮಗೆ ಯಾವುದೇ Jio summer surprise offer ಸಿಗಲ್ಲ. ಏಪ್ರಿಲ್ ಒಂಬತ್ತರ ಒಳಗೆ ಅಥವಾ ಏಪ್ರಿಲ್ ಒಂಬತ್ತರಂದು ಯಾರ್ಯಾರು ರೀಚಾರ್ಜ್ ಮಾಡಿದಿರೋ ಅವರಿಗೆಲ್ಲ ಈ ಆಫರ್ ಲಭ್ಯವಿದೆ. ಗೆಳೆಯರೆ, ಇನ್ನೂ ತುಂಬಾ ಜನ Jio summer surprise ಆಫರ್ನ ರೀಚಾರ್ಜ್ ಮಾಡಿಲ್ಲ. ಯಾಕಂದ್ರೆ ಜಿಯೋದವರು ಟ್ರಯಾ ಜೊತೆ ಸೇರ್ಕೊಂಡು ಏನಾದರೂ ಗಿಮಿಕ್ ಮಾಡ್ತಾರೆ ಅಂತ ತಿಳ್ಕೊಂಡಿದ್ರು. ಎಲ್ಲರೂ ಬೇಗ ರೀಚಾರ್ಜ್ ಮಾಡಲಿ ಅಂತ ಜಿಯೋದವರು ಗಿಮಿಕ್ ಮಾಡ್ತಾರೆ ಅಂತ ತುಂಬಾ ಜನ ತಿಳ್ಕೊಂಡಿದ್ರು. ಇದೆಲ್ಲ ಸುಳ್ಳು ಸುದ್ದಿ. ಜಿಯೋದವರು ಟ್ರಯಾದ ಆದೇಶದಂತೆ ಮೂರು ದಿನದ ಅವಕಾಶ ಕೇಳಿ ಈಗ ಆಫರ್ ಅನ್ನು ಸ್ಟಾಪ್ ಮಾಡಿದ್ದಾರೆ. ಗೆಳೆಯರೆ, ನೀವೀಗ ನಿಮ್ಮ jio ಆಪ್ಸ್ ನಲ್ಲಿ ರೀಚಾರ್ಜ್ ಮಾಡ್ಲಿಕ್ಕೆ ಏನಾದರೂ ಹೋದ್ರೆ ನಿಮಗೆ ತ್ರೀ not three ಅಥವಾ ಫೋರ್ ನೈನ್ಟೀನ್ ಆಫರ್ ಏನೂ ತೋರಿಸಲ್ಲ. ಈ ಜಿಯೋ ಸಮ್ಮರ್ ಸರ್ಪ್ರೈಸ್ಗೆ ಸಂಬಂಧಪಟ್ಟ ಎಲ್ಲಾ ರೀಚಾರ್ಜ್ಗಳನ್ನು ಸ್ಟಾಪ್ ಮಾಡಿದ್ದಾರೆ. ಇವಾಗ ನೀವು ಒನ್ ಫೋರ್ಟಿ ನೈನ್ ಪ್ಲಾನ್ ಮಾತ್ರ ರೀಚಾರ್ಜ್ ಮಾಡಬಹುದು. ನೀವಿನ್ನೂ Jio summer surprise ಆಫರ್ನ ರೀಚಾರ್ಜ್ ಮಾಡಿಲ್ಲ ಅಂದ್ರೆ ನಿಮಗೆ ಇನ್ನು ಮುಂದೆ ಬೇರೆ ಬೇರೆ ಪ್ಲಾನ್ಗಳು ಬರಲಿದೆ. ಇನ್ನು ಮುಂದೆ ನಿಮಗೆ ಇದಕ್ಕಿಂತ ಒಳ್ಳೆಯ ಪ್ಲಾನ್ಗಳನ್ನು ಕೊಡುತ್ತೀವಿ ಎಂದು ಭರವಸೆ ಕೊಟ್ಟಿದ್ದಾರೆ. ಇಲ್ಲಿ ಎಲ್ರಿಗಿರುವ ಒಂದು ಡೌಟ್ ಏನಂದ್ರೆ, ನಾವು Jio summer ಸರ್ಪ್ರೈಸ್ಗೆ ಏನು ರೀಚಾರ್ಜ್ ಮಾಡಿದ್ದೀವೋ ತ್ರೀ not three ಆಗಿರ್ಬೋದು, ಫೋರ್ ನೈಂಟಿ ನೈನ್ ಆಗಿರ್ಬೋದು, ಅದು ನಮ್ಮ jio ಅಪ್ಲಿಕೇಶನ್ ಅಲ್ಲಿ ತೋರಿಸ್ತಾ ಇಲ್ಲ. ಹೌದು ಗೆಳೆಯರೆ, ನಾವು Jio summer surprise ಆಫರ್ನ ರೀಚಾರ್ಜ್ ಮಾಡಿದಾಗ ನಮಗೆ ಅಪ್ಕಮಿಂಗ್ ಪ್ಲಾನ್ ನಲ್ಲಿ ಈ ಆಫರ್ ತೋರಿಸ್ತಾ ಇತ್ತು. ಗೆಳೆಯರೆ, Jio summer surprise offer ಮುಗಿದ ಮೇಲೆ ಈ ಎಲ್ಲ ಅಪ್ಡೇಟ್ಗಳು ಕಾಣಿಸ್ತಾ ಇಲ್ಲ. ಗೆಳೆಯರೆ, ಏಪ್ರಿಲ್ ಹದಿನೈದರ ನಂತರ ನಿಮ್ಮೆಲ್ಲ ರೀಚಾರ್ಜ್ ಅಪ್ಡೇಟ್ಗಳು ಆ ಆ್ಯಪ್ಸ್ ನಲ್ಲಿ ಕಾಣಿಸುತ್ತೆ. ಅಲ್ಲಿವರೆಗೂ ನೀವು ಚಿಂತೆ ಮಾಡುವ ಅವಶ್ಯಕತೆನೇ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಹಾಗೂ ಈ ಆಫರ್ ಮುಗಿದಿದೆ ಅಂತ ಎಲ್ರಿಗೂ ಶೇರ್ ಮಾಡಿ. jio ಬಗ್ಗೆ ಮುಂದಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.